Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನೀಗ ವ್ಲಾಗ್ ಶುರು ಮಾಡ್ತಿರೋ ಟೈಮ್ ಬಂದುಬಿಟ್ಟು ನಾಲ್ಕು ಗಂಟೆ ಇದೆ. ನಾನು ಎಲ್ಲಿಂದ ಶುರು ಮಾಡ್ತಾ ಇದ್ದೀನಿ ಅಂದರೆ, ನಮ್ಮನೆ ಹತ್ರ ಹೊಸ ಹೈವೇ ಮಾಡ್ತಾ ಇದ್ದಾರೆ. ನಾನು ಅಲ್ಲಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿ ರೆಡಿ ಆಗ್ತಾ ಇದೆ. ಇಲ್ಲೇನು ಗಾಡಿ ಏನೂ ಇಲ್ಲ, ಓಡಾಡಲ್ಲ. ಇವತ್ತು ಸಂಡೇ ಎಲ್ಲ ಮಕ್ಳಿಗೆಲ್ಲ ರಜಾ ಇತ್ತು, ಹಾಗಾಗಿ ನಾವೆಲ್ಲರೂ ಇಲ್ಲಿ ಆಟ ಆಡೋಕೆ ಬಂದ್ವಿ. ಹಾಗೆ ರೀಲ್ಸ್ ಮಾಡಬೇಕಾಗಿತ್ತು ನಾನು. ನನ್ನ ತಮ್ಮ, ನನ್ನ ತಂಗಿ, ಹಾಗೆ ನಮ್ಮ ಮನೆ ಹತ್ರ ಇರೋ ಮಕ್ಕಳೆಲ್ಲ ನನ್ನ ಜೊತೆ ಇದ್ದಾರೆ ಇವತ್ತು. ಇವರೆಲ್ಲ ನನ್ನ ಜೊತೆ ವಿಡಿಯೋ ಮಾಡ್ತಾ ಇದ್ದಾರೆ. ಇವಳು ಕುಳ್ಳಿ ಅಂತ ಧನು. ಎಲ್ಲೇ ಧನು? ಹಾಯ್ ಮಕ್ಕಳ. ಅಲ್ಲಿ ನಮ್ಮಮ್ಮ ಇದೆ. ನಾವು ಈಗ ಇಲ್ಲಿ ಮಕ್ಳಿಗೆ ಆಟ ಆಡ್ಸೋಣ ಅಂತ ಬಂದಿದ್ದೀನಿ. Sunday vlog, Sunday ಸ್ಪೆಷಲ್ ಹೇಗಿರುತ್ತೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಮಕ್ಳ ಜೊತೆ ಆಟ ಆಡೋಣ, ಫನ್ ಮಾಡೋಣ. ಪುನಿ, ನಾನು ಹೇಳೋ ಚಾಲೆಂಜ್ ನಿಂಗೆ ಅಕ್ಸೆಪ್ಟಾ?
ಹಾಂ ಅಕ್ಕ. ಹ್ಞೂ ಅಕ್ಕ.
ನಾನೇನು ಹೇಳಿದ್ರು ಮಾಡ್ತೀಯಾ?
ಹ್ಞೂ ಅಕ್ಕ, ನೀವು ಹೇಳಿದ್ದು ಮಾಡ್ತೀನಿ.
ನೀನೇ ವಿನ್ ಆಗದ? ಯಾರು ವಿನ್ ಆಗ್ತಾರೆ?
ನಾನೇ ವಿನ್ ಆಗೋದು, ಫಸ್ಟ್ ಪ್ರೈಸ್.
ಯಾರು ವಿನ್ ಆಗ್ತಾರೆ ಏನು ಅಂತ ನಾನು ಮುಂದೆ ಹೋಗ್ತೀನಿ. ನಮ್ಮ ಧನುಶ್ರೀಗೆ ಮಾತಾಡ್ಸೋಣ ಬನ್ನಿ. ಧನು,
ಹ್ಞೂ
ಆಟಾಡ್ತೀಯಾ?
ಹ್ಞೂ ಅಕ್ಕ.
ನಾನು ಹೇಳಿದ ರೀಲ್ಸ್ ಮಾಡ್ತೀಯಾ?
ಹ್ಞೂ ಅಕ್ಕ.
ನಿಜ?
ನಿಜ.
ನೀನೇ ವಿನ್ ಆಗದಾ?
ಹ್ಞೂ ಅಕ್ಕ, ನಾನೇ ವಿನ್ ಆಗೋದು ಫಸ್ಟ್.
ನಿಂಗೆ ಹತ್ತು ಚಾಕ್ಲೇಟು ಬೇಕಾ?
ಹ್ಞೂ.
ಹೇಳು.
ಹ್ಞೂ ಅಕ್ಕ.
ಒಬ್ಬೊಬ್ರಿಗೂ ಫಸ್ಟ್ ಯಾರು ಗೆಲ್ತಾರೆ ಅವ್ರಿಗೆ ಹತ್ತು ಚಾಕ್ಲೇಟ್ ನಾನು ಕೊಡ್ತೀನಿ. ಇನ್ನು ಮಿಕ್ಕವ್ರಿಗೆಲ್ಲ ಒಂದೊಂದೇ ಚಾಕ್ಲೇಟ್ ಕೊಡೋದು. ಹೋಗ್ತಾ ಹೋಗ್ತಾ ನಾನು ವ್ಲಾಗ್ ಮಾಡ್ತೀನಿ, ಏನೇನು ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ಸ್ಟಾಪ್.
ನಮ್ಮ ಧನು ಮ್ಯೂಸಿಕ್ ಕೇಳಿದ್ರೆ ಎಲ್ಲರೂ ಕಳೆದೋಗ್ತೀರ.
ಹ್ಞೂ. Hello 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 hello.
ನನ್ನ ತಂಗಿ ನನ್ನ ತಮ್ಮನ ಜೊತೆ ವಿಡಿಯೋ ಮಾಡಾಯಿತು. ಈಗ ನಾನು ಇವ್ರಿಗೆ ಆಟ ಆಡಿಸ್ತಾ ಇದ್ದೀನಿ. ಇವ್ ಈಗ ನಾನು ಇವ್ರಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಆ ಚಾಲೆಂಜಲ್ಲಿ ಯಾರು ಗೆಲ್ತಾರೆ ಏನು ಅಂತ ನೋಡೋಣ ಬನ್ನಿ. ಈಗ ಮಕ್ಳಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಚಾಲೆಂಜ್ ಅಂದರೆ ರನ್ನಿಂಗ್ ರೇಸ್. ನಾನು ಇಬ್ರಿಬ್ರಿಗೆ ಒಂದೊಂದು ಸರಿ ಕೊಡ್ತೀನಿ. ಫಸ್ಟು ನಿಖಿತಾನು ಪುನಿ ಆಡಬೇಕು. ಕಂಬದಿಂದ ಇಲ್ಲಿವರೆಗೂ ರನ್ನಿಂಗ್ ರೇಸಲ್ಲಿ ಯಾರು ಫಸ್ಟ್ ಬರ್ತಾರೆ ಅವರು ಫಸ್ಟ್, ಅವರು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗ್ತಾರೆ. ಪುನಿ, ನಾನು ನಿಮ್ಮಿಬ್ರಿಗೂ ಒಂದು ಚಾಲೆಂಜ್ ಕೊಡ್ತಿದ್ದೀನಿ. ಆ ಕಂಬದಿಂದ ಇಲ್ಲಿವರೆಗೂ ರನ್ನಿಂಗ್ ರೇಸಲ್ಲಿ ಯಾರು ಫಸ್ಟ್ ಓಡ್ ಬರ್ತಾರೆ ಅವರು ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗ್ ಸೆಲೆಕ್ಟ್ ಆಗ್ತಾರೆ.
ಹ್ಞೂ ಅಕ್ಕ.
ಹ್ಞೂ ಅಕ್ಕ, ಆಡ್ತೀವಿ.
ಆಡ್ತೀರಾ? ಹೋಗಿ ಅಲ್ಲಿಗೆ ಓಡಿ ಬೇಗ. ನಿಖಿತಾ ಅಲ್ಲಿಗೆ ಹೋಗಿದ್ದಾರೆ. ನಾನು ಸ್ಟಾರ್ಟ್ ಅಂದಿದ ತಕ್ಷಣ ಅಲ್ಲಿಂದ ಅವರು ಓಡ್ ಬರ್ತಾರೆ. ಅವರಿಬ್ಬರಲ್ಲಿ ಯಾರು ಫಸ್ಟ್ ಬರ್ತಾರೆ ನೋಡೋಣ ಬನ್ನಿ. ಹಾಂ ಬನ್ನಿ. ಪುನೀನು ನಿಖಿತಾ ಓಡ್ ಬರ್ತಾ ಇದ್ದಾರೆ. ಯಾರು ಫಸ್ಟ್ ಬಂದರು ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಪುನೀತಾ ಬಂದ್ಬಿಟ್ಟ.
ಪುನಿ,
ಹಾಂ ಅಕ್ಕ.
ನೀನೇ ಫಸ್ಟಾ?
ಹ್ಞೂ ಅಕ್ಕ, ನಾನೇ ಫಸ್ಟು.
ಓಡ್ ಬಂದಿದ್ದೆ, ಸುಸ್ತಾಯ್ತಾ?
ಇಲ್ಲ ಅಕ್ಕ, ಹಂಗೇನು ಅಷ್ಟಿಲ್ಲ.
ಹಾಂ, ಸೆಕೆಂಡ್ ರೌಂಡಿಗೆ ನೀನು ಸೆಲೆಕ್ಟ್ ಆಗಿದ್ಯಾ. ಈಗ ರನ್ನಿಂಗ್ ರೇಸಿಗೆ ನಮ್ಮ ಧನುನು ಲೋಚನ್ ಹೋಗ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ. ಆ ಕಂಬದವರೆಗೂ ಇಬ್ರು ಹೋಗ್ಬೇಕು ಆಯ್ತಾ? ಇಲ್ಲ ನಿಮ್ಗೆ ಎಲ್ಲಾಗುತ್ತೆ ಅಲ್ಲಿವರೆಗೂ ಹೋಗಿ. ಅಲ್ಲಿಗೆ ಹೋಗ್ತೀರಾ, ಎಲ್ಲಿ ಹೋಗ್ತೀರಾ?
ಲೋಚನ್.
ಅಣ್ಣನೂ ಅಕ್ಕ ಮಾಡಿದ್ರಲ್ಲ ಅಲ್ಲಿಗೆ ಹೋಗ್ತೀರಾ? ಹ್ಞೂ ಸರಿ ಓಡಿ. ಈಗ ಧನುನು ಲೋಚನ್ ಅಲ್ಲಿ ಹೋಗಿ ನಿಂತ್ಕೊಳ್ತಾ ಇದ್ದಾರೆ. ಯಾರು ಗೆಲ್ತಾರೆ ಏನು ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಹತ್ರ ನಿಂತ್ಕೊಳ್ಳಿ ಅಂದರೆ ಅವರಿಬ್ರು ಅಲ್ಲೇ ಹೋಗ್ತೀವಿ ಅಂತ ಹಠ ಮಾಡಿದ್ರು, ಅದಕ್ಕೆ ಅಲ್ಲಿ ಹೋಗಿ. ಈಗ ಧನುನು ಲೋಚನ್ ಬರೋ ಸಮಯ. ಲೋಚನ್ ಓಡಿ ಬರ್ತಾ ಇದ್ದಾರೆ. ಯಾರು ಫಸ್ಟ್ ಬರ್ತಾ ಇದ್ದಾರೆ ಏನು ಅಂತ ನೀವೇ ನೋಡ್ತಾ ಇದ್ದೀರಾ.
ಲೋಚನ್ ಸೆಕೆಂಡ್ ಧನುಷ್.
ಏನೋ ನೀನೇ ಫಸ್ಟ್ ಬಂದಿದ್ದಾ?
ಎಸ್ ಅಕ್ಕ.
ನಿಂಗೆ ಸುಸ್ತಾಗ್ತೈತಾ?
ಎಸ್ ಅಕ್ಕ.
ಸುಸ್ತಾಗ್ತೈತೆ. ಯಾಕೆ ಧನು ಬರಲಿಲ್ಲ?
ಹಾ,
ಆಗ್ಲಿಲ್ಲ ಆಗ್ಲಿಲ್ಲ
ಬರಲಿಲ್ಲ.
ಫಾಸ್ಟ್ ಬರ್ತಿದ್ದೆ.
ಜೋರಾಗಿ ಓಡ್ ಬರ್ಬೇಕು, ಜೋರ ಜೋರಾಗಿ ಓಡ್ ಬರ್ಬೇಕಲ್ವಾ?
ಆಗ್ಲಿಲ್ಲ ಆಗ್ಲಿಲ್ಲ.
ಹ್ಞೂ, ಆಗ್ಲಿಲ್ಲ.
ಜೋರಾಗಿ ಓಡ್ ಬರ್ಬೇಕಲ್ವಾ?
ಹ್ಞೂ.
ಬೇಜಾರು ಮಾಡ್ಕೊಂಬೇಡ ಬಿಡು, ನಿಂಗೂ ಹತ್ತು ಚಾಕ್ಲೇಟ್ ಕೊಡ್ತೀನಿ. ಇಬ್ರಿಗೆ ಬೇರೆ ಜೆ ಬೇರೆ ಚಾಲೆಂಜ್ ಕೊಡ್ತಾ ಇದ್ದೀನಿ, ಬೇರೆ ಆಟ ಕೊಡ್ತಾ ಇದ್ದೀನಿ. ಯಾವ ಆಟ ಏನು ಅಂತ ಹೇಳ್ತೀನಿ ಬನ್ನಿ. ಪುರಿ, ಇದು ನದಿ, ಇದು ದಡ ಆಯ್ತಾ? ನಿಮ್ಮಿಬ್ಬರಲ್ಲಿ ಯಾರು ಗೆಲ್ತಾರೆ ಅವರೇ ವಿನ್ನರು ಆಯ್ತಾ? ಹಾಂ ಶುರುನಾ? ನದಿ ದಡ, ನದಿ ದಡ, ನದಿ ದಡ, ದಡ ನದಿ, ನದಿ ದಡ, ನದಿ ದಡ, ನದಿ ದಡ, ನದಿ ದಡ, ನದಿ ದಡ, ದಡ ನದಿ ನದಿ. ಈ ಆಟದಲ್ಲಿ ನಮ್ಮ ಪುನಿ ಗೆದ್ದಿದ್ದಾನೆ. ಅವನಿಗೆ ಏನನ್ನಿಸುತ್ತೆ ಕೇಳೋಣ ಬನ್ನಿ. ಪುನಿ, ನಿನಗೆ ನಾನು ಜೋರು ಜೋರಾಗಿ ಹೇಳ್ತಾ ಇದ್ನಲ್ಲ, ನೀನು ಕನ್ಫ್ಯೂಸ್ ಆಗ್ಲಿಲ್ವಾ?
ಹ್ಞೂ ಅಕ್ಕ. ಇಲ್ಲ ಅಕ್ಕ, ನನಗೇನು ಹಂಗೆ ಅನ್ನಿಸ್ತಿಲ್ಲ.
ನಿಮ್ಮ ಸ್ಕೂಲಲ್ಲಿ ಈ ಥರ ಆಟ ಎಲ್ಲ ಆಡಿಸ್ತಾರಾ?
ಹ್ಞೂ ಅಕ್ಕ, ಡೈಲಿ ಆಡಿಸ್ತಾರೆ, ಅದಕ್ಕೆ ನಂಗೇನು ಅನಿಸ್ತಿಲ್ಲ.
ನೀನು ಅದಕ್ಕೆ ಚೆನ್ನಾಗಿ ಕಲ್ತ್ಕೊಂಡಿದ್ಯಾ, ನಿನಗೆ ಅದಕ್ಕೆ ಏನು ಕನ್ಫ್ಯೂಸ್ ಆಗಲಿಲ್ಲ.
ಹಾಂ ಅಕ್ಕ.
ಈ ಆಟದಲ್ಲಿ ನೀನೇ ಫಸ್ಟ್ ಗೆದ್ದಿದ್ಯಾ. ಈಗ ಈಗ ನಾನು ಮೂರು ಜನ ನಾಲ್ಕು ಜನಕ್ಕೂ ಮತ್ತೆ ನದಿ ದಡನೇ ಆಡಿಸ್ತಾ ಇದ್ದೀನಿ. ಈ ಧನುನು ನಿಖಿತಾ ಗೇಮಲ್ಲಿ ಸೋತಿದ್ದಾರೆ. ಪಾಪ ಅವರಿಬ್ರಿಗೆ ನದಿ ದಡ ಆಡಿಸಿಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಆಡಿಸ್ತಾ ಇದ್ದೀನಿ. ಬನ್ನಿ ಹೆಂಗೆ ಆಡ್ತಾರೆ, ಯಾರ್ಯಾರು ಯಾವ ಯಾವ ಸೋಲ್ತಾರೆ ಗೆಲ್ತಾರೆ ನೋಡೋಣ. ನದಿ ದಡ, ನದಿ ನದಿ ದಡ ದಡ, ಲಚನ ಔಟ್. ನದಿ ದಡ ದಡ ನದಿ ನದಿ ದಡ ನದಿ ದಡ ದಡ ನದಿ ನದಿ ದಡ ದಡ ನದಿ ದಡ ನದಿ ದಡ. ಏ ಔಟ್ ಅವಳು, ಧನು ಔಟು. ಈಗ ಇವರಿಬ್ರು ಇದ್ದಾರೆ, ಇವರಿಬ್ರಲ್ಲಿ ಯಾರು ಗೆಲ್ತಾರೆ ನೋಡೋಣ. ಅವರಿಬ್ರು ಫ್ರೆಂಡ್ಸೇ. ದಡ ನದಿ ದಡ ನದಿ ದಡ ನದಿ ದಡ ದಡ.
ಈಗ ಈ ಗೇಮಲ್ಲಿ ನಮ್ಮ ನಿಖಿತಾ ಗೆದ್ದಿದ್ದಾರೆ. ನಮ್ಮ ನಿಖಿತಾ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಬನ್ನಿ ಹೋಗೋಣ. ಮನೆಗೆ ಹೋಗ್ತಾ ಹೋಗ್ತಾ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಮನೆ ಹತ್ರ ಹೋಗ್ಬಿಟ್ಟು ಮನೆ ಹತ್ರ ಹೋಗ್ಬಿಟ್ಟು ಏನು ಅಂತ ಹೇಳ್ತೀನಿ. ಇದು ನಮ್ಮ ತೋಟ. ನಮ್ಮ ತೋಟದ ಹತ್ರನೇ ಮೇನ್ ರೋಡ್ ಮಾಡಿರೋದು ಇದು. ಈ ಮೇನ್ ರೋಡ್ ತುಮಕೂರು ಟು ಶಿವಮೊಗ್ಗ ಏನಿದೆ ಏನು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇನ್ನೂ ಯಾವುದೇ ಗಾಡಿ ಅದು ಇದು ಜಾಸ್ತಿ ಓಡಾಡಲ್ಲ, ಸ್ವಲ್ಪ ಅಷ್ಟೇ. ಈ ರೋಡಲ್ಲಿ ಅಂತೂ ಓಡಾಡಲ್ಲ ಯಾವುದೂ, ಕೆಳಗಡೆ ಸರ್ವಿಸ್ ರೋಡಲ್ಲಿ ಓಡಾಡ್ತಾರೆ ನೋಡಿ. ಇಲ್ಲಿ ಹೆಂಗಿದೆ, ಇದು ನಮ್ಮ ತೋಟ, ಮಾವಿನ ತೋಟ ಇದು. ನಮ್ಮ ನಿಖಿತಾ ನದಿ ದಡ ಗೇಮಲ್ಲಿ ಫಸ್ಟ್ ಪ್ರೈಸ್ ಗೆದ್ದಿದ್ಲು. ಅದಕ್ಕೆ ನಾನು ಅವಳಿಗೆ ಮೂರು ಚಾಕ್ಲೇಟ್ ಕೊಡ್ತಾ ಇದ್ದೀನಿ. ಬರ ನೀನು.
ಸೆಕೆಂಡ್ ಯಾರು
ಲೋಚನ್ನು ರನ್ನಿಂಗ್ ರೇಸಲ್ಲಿ ಫಸ್ಟ್ ರೌಂಡ್ ಗೆದ್ದಿದ್ದ, ಅದಕ್ಕೆ ಅವನಿಗೆ ಎರಡು ಚಾಕ್ಲೇಟ್ ಕೊಡ್ತಾ ಇದ್ದೀನಿ. ಅವರು ಇಲ್ಲೇ ಹೋಗ್ತಾರೆ ಮನೆಗೆ, ನಮ್ಮ ಮನೆಯವ್ರಿಗೇನು ಬರಲ್ಲ. ಕ್ಲಾಪ್ಸ್ ಹೊಡಿರೋ ಎಲ್ಲ.
ಅಲ್ಲಿ ಕೊಡ್ತೀವಿ ನಿಮ್ಗೆ.
ಹ್ಞೂ ಇವರಿಬ್ರು ನಮ್ಮ ಮನೆ ಹತ್ರನೇ ಇರೋದು, ಹಾಗಾಗಿ ಇವರಿಬ್ರಿಗೆ ಮನೆ ಹತ್ರ ಕೊಡ್ತೀನಿ.
ಮನೆ ಹತ್ರ.
ಬನ್ನಿ, ಹೋಗ್ತಾ ಹೋಗ್ತಾ ವ್ಲಾಗ್ ಮಾಡ್ತೀನಿ, ಏನಂತ ತೋರಿಸ್ತೀನಿ. ಇವರೆಲ್ಲ ನಮ್ಮನೆ ಹತ್ರನೇ ಇರೋ ಮಕ್ಕಳು. ಅವಳು ಧನು, ಇವನು ಪುನಿ, ಅವಳು ನಿಖಿತಾ, ಅವನು ಲೋಚನ್, ಇದು ನಮ್ಮಮ್ಮ. ನಾವು ಇವತ್ತು ಸಂಡೇ ವ್ಲಾಗ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಈಗ ನಮ್ಮ ಪುನಿಗೆ ಹೇಗನ್ನಿಸ್ತು ಏನು ಅಂತ ಪುನಿ ಕೇಳೋಣ. ಇವತ್ತು ಗೇಮೆಲ್ಲ ಆಡ್ವಲ್ಲ, ಯಾವತ್ತೂ ನಾವು ಇಷ್ಟು ಥರ ಎಲ್ಲ ಆಟ ಆಡಿಲ್ಲ ಸಂಡೇ ಇದರಲ್ಲಿ.
ಹಾಂ ಹಾಂ ಹ್ಞೂ
ನಿನಗೆ ಏನು ಅನಿಸ್ತು ಈ ಥರ ಎಲ್ಲ ಗೇಮ್ ಆಡಿ?
ಅಕ್ಕ, ನನಗೆ ತುಂಬ ಖುಷಿ ಆಯಿತು ಅಷ್ಟೇ.
ಹಾಂ, ಅಷ್ಟೇನಾ?
ಹ್ಞೂ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಬಂದಿರೋದು, ಈ ಥರ ಎಲ್ಲ ಗೇಮ್ ಆಡಿರಲಿಲ್ಲ.
ಹಾಂ ಹಾಂ ಹಾಂ
ಸ್ಕೂಲಲ್ಲಿ ಆಡಿಸಿದ್ರು, ಇವಾಗ ನೀವು ಆಡಿಸಿದ್ರಲ್ಲ ಅಷ್ಟೇ.
ಹ್ಞೂ ಹಾಂ, ಖುಷಿ ಆಯಿತಾ?
ಹ್ಞೂ ಅಕ್ಕ.
ಹಾಂ, ನಿನಗೆ ಮನೆ ಹತ್ರ ಹೋಗಿ ಚಾಕ್ಲೇಟ್ ಕೊಡ್ತೀನಿ, ಅಲ್ಲೂ ರೀಲ್ಸ್ ಮಾಡೋಣ ಒಂದೆರಡು, ಆಮೇಲೆ ಚಾಕ್ಲೇಟ್ ಕೊಡ್ತೀನಿ, ಆಮೇಲೆ ಮನೆಗೆ.
ಹ್ಞೂ ಹಾಂ ಅಕ್ಕ. ಹ್ಞೂ
Hi, welcome back to my YouTube channel. ನಾನು ಈಗ ಮನೆಗೆ ಬಂದೆ. ಮನೆಗೆ ಬಂದು ಆ ಮಕ್ಕಳು ಅಲ್ಲಿಂದನೇ ಮನೆಗೆ ಹೋಗ್ಬಿಟ್ರು. ನಾನು, ಧನು, ಪುನಿ, ಅಮ್ಮ ಎಲ್ಲ ಮನೆಗೆ ಬಂದ್ವಿ. ಈಗ ನಮ್ಮ ಪುನಿ ಎಲ್ಲ ಗೇಮಲ್ಲೂ ಗೆದ್ದಿದ್ದಾನೆ. ಫಸ್ಟ್ ಗೆದ್ದು ಫಸ್ಟ್ ಬಂದಿರೋದು ಅವನು. ಅವನಿಗೆ ಹತ್ತು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಯಾರು ಫಸ್ಟ್ ವಿನ್ ಆಗ್ತಾರೆ ಎಲ್ಲ ಗೇಮಲ್ಲೂ ಅವರಿಗೆ ನಾನು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಮ್ಮ ಪುನಿ ಈಗ ಗೆದ್ದಿದ್ದಾನೆ ಎರಡು ಆಟದಲ್ಲಿ. ಒಂದು ಆಟದಲ್ಲೇನೋ ಸೋತ, ಎಲ್ಲ ಆಟದಲ್ಲಿ ಗೆದ್ದಿದ್ದಾನೆ ನಮ್ಮ ಪುನಿ. ಎರಡು ಆಟದಲ್ಲಿ ಗೆದ್ದಿದ್ದಾನೆ. ಹಾಗಾಗಿ ಅವನಿಗೆ ಹತ್ತು ಚಾಕ್ಲೇಟ್ ಕೊಡಬೇಕು. ಬನ್ನಿ ಕೊಡೋಣ. ಕೊಟ್ಬಿಟ್ಟು ಎಂಡ್ ಮಾಡೋಣ ವ್ಲಾಗ್. ನಾನೀಗ ಪುನಿಗೆ ಚಾಕ್ಲೇಟ್ ಕೊಡ್ತಾಯಿದ್ದೀನಿ. ಪುನಿ, ನೀನು ಎರಡು ಗೇಮಲ್ಲೇನೋ ಗೆದ್ದಿದ್ಯಾ, ಮೂರು ಗೇಮಲ್ಲೇನೋ, ಅದಕ್ಕೆ ನಾನು ನಿಂಗೆ ಹತ್ತು ಚಾಕ್ಲೇಟ್ ಕೊಟ್ಟಿದ್ದೀನಿ.
ಹ್ಞೂ ಅಕ್ಕ. ಹ್ಞೂ
ಎಣ್ಸ್ಕೊ ಎಷ್ಟಿದೆ ಅಂತ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತಿದೆ ಅಕ್ಕ.
ಕರೆಕ್ಟಾಗಿ ಹತ್ತಿದ್ಯಾ?
ಹಾಂ ಅಕ್ಕ.
ನಾನು youtube channel ಕ್ರಿಯೇಟ್ ಮಾಡಿದ್ದೀನಿ, ನಿನಗೆ ಗೊತ್ತಾ?
ಹಾಂ ಅಕ್ಕ, ಗೊತ್ತು. ನಾವು ನಿಮ್ಮ ವಿಡಿಯೋ ಎಲ್ಲ ನೋಡ್ತೀನಿ, ಲೈಕ್ ಎಲ್ಲ ಕೊಡ್ತೀನಿ ಅಕ್ಕ. ಇನ್ನೂ ಚೆನ್ನಾಗಿ ಮಾಡಿ, ಆಲ್ the best ಅಕ್ಕ.
Thank you Puni.
ಹಾಂ, welcome ಅಕ್ಕ.
ಮುಂದಿನ ವಾರ ಏನು ಗೇಮು, ಏನು ಪ್ಲ್ಯಾನ್ ಮಾಡೋಣ?
ಅಕ್ಕ, ನೋಡೋಣ, ಏನಾದರೂ ಡಿಫ್ರೆಂಟಾಗಿ ಮಾಡೋಣ.
ಸರಿ ಪುನಿ, ಏನು ಅಂತ ನಾನು ಮುಂದಿನ ವಾರ ನಿನಗೆ ಹೇಳ್ತೀನಿ. ಮುಂದಿನ ವಾರನೂ ಚೆನ್ನಾಗಿ ಗೇಮ್ ಆಡು, ಚೆನ್ನಾಗಿ ಆಟ ಆಡೋಣ. ಈಗ ಧನುಗೆ ಚಾಕ್ಲೇಟ್ ಕೊಡಬೇಕು. ಧನು ಎಲ್ಲಿದ್ದಾಳೆ? ನಾನು ಈಗ ಧನುಗೆ ಮೂರು ಚಾಕ್ಲೇಟ್ ಕೊಡ್ತಾ ಇದ್ದೀನಿ. ನಮ್ಮ ಧನು ಯಾವ ಗೇಮಲ್ಲೂ ಗೆದ್ದಿಲ್ಲ, ಆದರೂ ನಾನು ಅವಳಿಗೆ ಮೂರು ಚಾಕ್ಲೇಟ್ ಕೊಡ್ತಾ ಇದ್ದೀನಿ. ಧನು, ನಿಂಗೆ ಹೆಂಗನ್ನಿಸ್ತು ಇವತ್ತು ಗೇಮೆಲ್ಲ ಆಡಿ?
ಚೆನ್ನಾಗಿತ್ತು.
ನಿಂಗೆ ನಿನ್ಗೆ ಇಷ್ಟ ಆಯಿತಾ?
ಹ್ಞೂ ಅಕ್ಕ, ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು.
ನಿಮ್ಮ ಸ್ಕೂಲಲ್ಲೆಲ್ಲ ಹಿಂಗೆ ಆಡಿಸ್ತಾರಾ ಗೇಮು?
ಹ್ಞೂ ಅಕ್ಕ, ಆಡಿಸ್ತಾರಕ್ಕ.
ಆಮೇಲೆ ಆಮೇಲೆ ಇನ್ನೇನಾದರೂ ಹೇಳು.
ಅಷ್ಟೇ ಕಣ.
ನೀನು ಇವತ್ತು ವೀಡಿಯೋ ಎಲ್ಲ ಮಾಡ್ದಲ್ಲ, ನಿಂಗೆ ಹೆಂಗನ್ನಿಸ್ತು?
ಚೆನ್ನಾಗಿತ್ತಕ್ಕ.
ನೀನು ವಿಡಿಯೋ ಎಡಿಟ್ ಮಾಡಿ ನಿಂಗೆ ತೋರಿಸ್ತೀನಿ, ನೋಡ್ತೀಯಾ?
ಓಕೆ ಅಕ್ಕ, ಹಾಂ, welcome.
ನಾನು ಇಲ್ಲಿಗೆ ನನ್ನ ವಿಡಿಯೋ Sunday vlog ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಂದು ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮಲ್ಲೂ ನೀವು ಫಾಲೋ ಆಗಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ. Bye, take care.